ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಮನೇಲಿ ಇವತ್ತು ಅಂಗಡಿಯಿಂದ ಸ್ವಲ್ಪ ಬೇಗ ಬಂದಿದ್ದಕ್ಕೆ ಚುರುಮುರಿ ಮಾಡ್ತೀನಿ ಅಂತಂದು ಹೇಳಿದ್ದಾರೆ. ಹಂಗಾಗಿ ಸ್ವಲ್ಪ ಖಾರ ಗೀರ ಎಲ್ಲ ಐಟಮ್ ಎಲ್ಲ ತಂದುಕೊಟ್ಟಿದ್ದೀನಿ. ನೋಡೋಣ ಹೇಗೆ ಮಾಡ್ತಾರೆ ಅಂತಂದು ತೋರಿಸ್ತೀನಿ ನಾನು ನಿಮಗೆ.
ಮಂಡಕ್ಕಿ ಸ್ವಲ್ಪ ಬಿಸಿ ಮಾಡ್ಕೊತಿದ್ದೀನಿ. ಗರಿ ಗರಿ ಇದ್ದರೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತೇಳಿ. ಗರಿ ಗರಿ ಇದ್ದರೆ ಮಂಡಕ್ಕಿ ಇವಾಗ ನಾವೆಲ್ಲ ಮಸಾಲ ಜೊತೆಗೆಲ್ಲ ಮಿಕ್ಸ್ ಮಾಡಿದಾಗ ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ ಅಷ್ಟೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಅಷ್ಟೇ, ಜಾಸ್ತಿ ಏನಿಲ್ಲ, ಒಂದು ಅರ್ಧ ಚಮಚದಷ್ಟು. ಹಾಗೆಯೇ ನಮಗೆ ಖಾರ ಎಷ್ಟು ಬೇಕು ಅನ್ನೋ ಒಂದು ಅಂದಾಜಿಗೆ ಒಂದು ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ ಇದಕ್ಕೆ. ಮಕ್ಕಳು ತಿನ್ನಲ್ಲ ಖಾರ ಆದರೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದು ಸ್ವಲ್ಪ. ಇದಕ್ಕೇನು ಜಾಸ್ತಿ ಹಾಕಿಲ್ಲಲ್ಲ, ಸ್ವಲ್ಪ ಟೇಸ್ಟಿಗೋಸ್ಕರ ಅಷ್ಟೇ ನಾನು ಉಪ್ಪು ಮತ್ತು ಖಾರದ ಪುಡಿ ಆ್ಯಡ್ ಮಾಡಿರೋದು. ತುಂಬ ಖಾರ ಬೇಕು ಅಂತ ಏನಲ್ಲ, ಬೇಕು ಅಂದರೂ ಕಮ್ಮಿ ಆದರೆ ನಾವು ಆಮೇಲೆ ಹಾಕ್ಕೋಬೋದು. ಇಷ್ಟೇ. ಇವಾಗ ಇದಿಷ್ಟು ರೆಡಿ ಆದಮೇಲೆ ಎಲ್ಲ ಇವಾಗ ಇದು ಫುಲ್ಲು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಇದೆ.
ನೋಡಿ ಸ್ನೇಹಿತರೆ, ಕ್ಯಾರೆಟು, ನಿಂಬೆಹಣ್ಣು, ಕೊತ್ತಂಬರಿ, ಟೊಮೊಟೊ, ನೀರುಳ್ಳಿ, ಆಮೇಲೆ ಸೌತೆಕಾಯಿ ಕೂಡ ರೆಡಿ ಇದೆ. ನೋಡೋಣ, ಮಿಕ್ಸ್ ಮಾಡ್ತಾರೆ ಈಗ.
ನಾನು ಇದಕ್ಕೊಂದು ಸ್ವಲ್ಪ ಶೇಂಗಾ ಬೀಜ ಫ್ರೈ ಮಾಡ್ಕೊತಿದ್ದೀನಿ. ಇದರಲ್ಲಿ ಹಾಕಬಹುದು ಮತ್ತು ತಗೊಳಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನೋಡೋಣ, ಹಾಕಿ ಬಿಡ್ತೀನಿ. ಮಂಡಕ್ಕಿ ಜೊತೆಗೆ ಸ್ವಲ್ಪ ಶೇಂಗಾ ಬೀಜನೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಫ್ರೈ ಮಾಡಿ ಎಕ್ಸ್ಟ್ರಾ ತೊಗೋತಿದ್ದೀನಿ. ಶೇಂಗಾ ಬೀಜನ ನಾನು ಇವಾಗ ಇಷ್ಟು ಕೆಂಪುಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನು ಎಕ್ಸ್ಟ್ರಾ ತೆಗೆದಿಟ್ಕೊಂಬಿಡೋಣ. ಇಷ್ಟೆ. ಕಾಯಿ ನಾನು ಇವಾಗ ಇದನ್ನೆಲ್ಲ ಬಿಸಿ ಮಾಡ್ಕೊಂಡಿದ್ದೀನಿ ಮಂಡಕ್ಕಿನ. ಇದಕ್ಕೆ ನಾನು ಸ್ವಲ್ಪ ಸೌತೆಕಾಯಿ ಮತ್ತು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ.
ಆಮೇಲೆ ಒಂದು ಈರುಳ್ಳಿ, ಹಾಗೆಯೇ 1.5ಅಷ್ಟು ಟೊಮೊಟೊ. ಸೌತೆಕಾಯಿನ ಸ್ವಲ್ಪ ರಸ ತೆಗ್ದಿದ್ದೀನಿ, ಅದನ್ನು ಹಿಂಡಿ. ಆಮೇಲೆ ಕೊತ್ತಂಬರಿ ಸೊಪ್ಪು. ಇದಾದಮೇಲೆ ಶೇಂಗಾ ಫ್ರೈ ಮಾಡಿದ್ನಲ್ಲ ಇದು, ಮತ್ತು ಒಂದು ಸ್ವಲ್ಪ ಚಾಟ್ ಮಸಾಲ, ಹಾಗೆಯೇ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ಅಷ್ಟೇ, ಒಂದು ಕಾಲು ಚಮಚದಷ್ಟು ಅಷ್ಟೇ, ಜಾಸ್ತಿ ಏನಲ್ಲ. ಇದಿಷ್ಟಕ್ಕೆ ನಾನೀಗ ಒಂದು ಅರ್ಧದಷ್ಟು ಲೆಮನ್ ಹಾಕ್ಕೊತಿದ್ದೀನಿ. ಮಿಕ್ಸ್ it ಅಷ್ಟೆ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಕಡಿಮೆ ಆಗಿದ್ದರೆ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ಸ್ವಲ್ಪ ಖಾರ ಹಾಕ್ಕೊಂಡು ತಿನ್ನೋದೆ. ಈಗ ಸಂಜೆ ಅಂಗಡಿಯಿಂದ ಸ್ವಲ್ಪ ಬೇಗ ಬಂದಿದ್ದಕ್ಕೆ ಮಾಡ್ಕೊಂಡಿದ್ದೀವಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಉಪ್ಪು ನೋಡ್ಕೊಂಡ್ಬಿಟ್ವಿ ಅಂದರೆ ಉಪ್ಪು ಕರೆಕ್ಟ್ ಇದೆ. ಪ್ಲೇಟಿಗೆ ಹಾಕ್ಕೊಂಡು ತಿನ್ನೋದೇನೆ.
ಓಕೆ ಸ್ನೇಹಿತರೆ, ಚುರುಮುರಿ ರೆಡಿ ಇದೆ. ಇದಕ್ಕೊಂದು ಖಾರ ಮಿಕ್ಸ್ ಮಾಡಿಲ್ಲ, ಈ ಖಾರ ಮಿಕ್ಸ್ ಮಾಡ್ತಿದ್ದಾಳೆ. ಹೋಟ್ಲಿಂದ ಖಾರ ತಂದಿದ್ದೆ ನೋಡಿ ಸ್ನೇಹಿತರೆ. ಓಕೆ, ನೀವು ಕೂಡ ಚುರುಮುರಿ ಮಾಡಿರಿ, ಟೇಸ್ಟ್ ನೋಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.